ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ಬಸವನಪುರ ಗ್ರಾಮದಲ್ಲೊಂದು ಅವ್ವನ ಹಬ್ಬ ಎಂಬ ವಿನೂತನ ಕಾರ್ಯಕ್ರಮ ಇತ್ತೀಚೆಗೆ ನಡೆದಿದೆ. ಅವ್ವನ ಹಬ್ಬ ಗ್ರಾಮೀಣ ಪ್ರದೇಶದಲ್ಲಿ ವಿನೂತನ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ ಗೌರವ ಸಮರ್ಪಣೆ ಮಾಡಿದರು. ದೇಶ ಸೇವೆ ಈಶ ಸೇವೆ ಎಂದು ನಂಬಿರುವ ಅಮ್ಮನ ಕೈಯಿಂದ ಸನ್ಮಾನ ಮಾಡಿಸಿದರು. ಈ ಒಂದು ವಿಭಿನ್ನವಾದ ಕಾರ್ಯಕ್ರಮಕ್ಕೆ ಹಾಸನ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ಬಿ ಆರ್ ವಾಸುದೇವ್ ಮತ್ತು ಶ್ರೀಮತಿ ಅಂಬಿಕಾ ವಾಸುದೇವ್ ರವರು ಉದ್ಘಾಟಿಸಿದರು. ಹಾಗೂ ಕೇಂದ್ರೀಯ ವಿದ್ಯಾಲಯ ಹಾಸನ ಇಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿರುವ ಶಿಕ್ಷಕರಾದ ಶ್ರೀ ವಾಜೀದ್ ಖಾನ್ ರವರು ಕುಟುಂಬ ಸಮೇತರಾಗಿ ಹಾಜರಿದ್ದು ಶ್ರೀಮತಿ ಸುಭದ್ರಮ್ಮನ ಸಾರ್ಥಕ ಬದುಕಿನ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾಗಿದ್ದರು.
ಕಿರಣ ಸಂಯುತಃ ದೀಪಂ ದರ್ಶಯತೆ ನಿತ್ಯಂ ನಮೋಸ್ತುತೆ.
ಅವಳು ಅವಳ ಕಷ್ಟ ಯಾರಿಗೂ ಬರಬಾರ್ದು. ಫ್ರೆಂಡು ಕಣಪ್ಪ, ಮದುವೆ ಆದ ಪಟ್ಟಿಂದಲೂ ನಾವು ಫ್ರೆಂಡು. ಒಂಚೂರು ಜಗಳ ಇಲ್ಲ, ಒಂದು ಗುದ್ದಾಟ ಇಲ್ಲ. ಸಂಘ ಎಲ್ಲ ಅನುಸರಿಸ್ಕೊಂಡು ಸಂಘ ಎಲ್ಲ ಹಾಗೆ ಅದ್ರೊಳಗೆ ಯಾರು ಗಲಾಟೆ ಮಾಡೋರಲ್ಲ ಶಮನ ಮಾಡಿ ಮಾಡ್ಕೊಳೋದು, ಅನುಸರಿಸ್ಕೊಂಡು ಹೋಗೋದು. ಜಯಣ್ಣನ ಜಮೀನು ತಗೋಬೇಕಾದ್ರೆ ಭಾರಿ ಕಷ್ಟ ಮಾಡಿ ಹೋರಾಡಿದ್ನು. ಹೋರಾಡಿ ಮಾಡಿ ಕಷ್ಟ ಕಷ್ಟಪಟ್ಟು ಜಮೀನು ತಗೊಂಡು ಅಂಥ ಪ್ರಾಣ ಕಣಪ್ಪ ಅವಳು. ಒಬ್ರು ಕುಟ್ ಮನುಷ್ಯನ.
ಯಾರು ಕಾಣಿಸ್ತಾನೆ ಇಲ್ವಲೆ ಅಂತ ಹೇಳೋರು. ರಾ ರಾಮಣ್ಣವ್ರ ಮಿಸಸ್ ಅವರು ಯಾವಾಗ್ಲೂ ಉಪ್ಪಿಟ್ಟು, ಯಾವಾಗ್ಲೂ ಅವ್ರ ಮನೆಗೆ ನಾವು ಕೆಲ್ಸಕ್ಕೆ ಹೋದ್ರೆ ಉಪ್ಪಿಟ್ಟು ಮಾಡಿ ಕಾಫಿ ಮಾಡ್ಕೊಂಡು ತಗೊಂಬರೋರು. ಉಪ್ಪಿಟ್ಟು ವಿಶೇಷವಾಗಿ ಮಾಡ್ತಾ ಇದ್ರು. ಕಾಫಿನೂ ಹಾಗೆ. ಇವತ್ತು ನಾನು ತುಂಬಾ ಕಾಫಿ ಪ್ರಿಯೆ ಅಂತ ಹೇಳಿದ್ರೆ ಅವ್ರ ಮನೆಗಳ ಕಾ ಬ್ಯೂಟೀಸ್ ಎಲ್ಲ ಬಂದು ಇವತ್ತು ನಮ್ಮಮ್ಮನಿಗೆ ಸನ್ಮಾನ ಮಾಡ್ತಾರೆ. ನಾನು ಎಷ್ಟೊಂದು ಸರಿ ನಮ್ಮ ಕಾಲೇಜಲ್ಲಿ ಫಂಕ್ಷನ್ ಮಾಡುವಾಗ್ಲೂ ಹೇಳ್ತೀನಿ, ನಮ್ಮಮ್ಮ ಹೀಗೆ ಹೇಳ್ತಿದ್ರು, ನಮ್ಮಮ್ಮ ಹಾಗೆ ಹೇಳ್ತಿದ್ರು. ಸಂದರ್ಭಕ್ಕೆ ತಕ್ಕಂತೆ ಎಷ್ಟೊಂದು ಭಾಷಣದಲ್ಲಿ ನನಗೆ ನಮ್ಮಮ್ಮ ಹೇಳ್ತಿದ್ದ ಮಾತುಗಳನ್ನೇ ನಾನು ಉದ್ಘರಿಸ್ತಾ ಇರ್ತೀನಿ. ಅವಾಗ ಅವ್ರು ಹೇಳ್ತಿರ್ತಾರೆ, ಹೌದಾ ನೀನ್ ಹಂಗೆಷ್ಟೆಲ್ಲ ಹೇಳ್ಬೇಕು ಅಂದ್ರೆ ನೋಡ್ರಲ್ಲಿ ಅಂದ್ರೆ ಬಹಳ ಇಷ್ಟ, ಹೋದ್ರೆ ಹದಿನೈದು ದಿವಸ ಬರಲ್ಲ. ನಮ್ಮ ಅಣ್ಣ ಬೈತಿರ್ತಾನೆ, ಅಲ್ಲೇ ಬೇರೂರ್ಕೊಂಡ್ಬಿಟ್ಬಿಡ್ತೀಯ ನೀನ್ ಬೇರೆ ಬೇರೆ ಕುಯ್. ಈ ಕಾರ್ಯಕ್ರಮಕ್ಕೆ ನಮ್ಮಮ್ಮನ ಬಂಧು, ನಮ್ಮಮ್ಮನ ಬಳಗ, ನಮ್ಮಮ್ಮನ ಇಷ್ಟಪಡೋರು, ನಮ್ಮಮ್ಮನಿಗೆ ಬೇಕಾಗಿರೋರು, ಒಂದು ಮಗು ಕೂಡ ಬಂದಿದೆ, ನಮ್ಮಮ್ಮನಿಗೆ ಇಷ್ಟ ಆಗಿರೋ ಮಗು ಕೂಡ ಬಂದಿದೆ. ಅದು ನನಗೆ ಒಂಥರ ತುಂಬಿ ಬರ್ತಾ ಇದೆ ಎಲ್ರನ್ನೂ ನೋಡ್ಬೇಕಾದ್ರೆ. ಆ್ಯಕ್ಚುಲಿ ಇನ್ನೂ ಕ್ರೌಡ್ ಆಗಬೇಕಿತ್ತು, ಯಾವುದೋ ಒಂದು ಕಾರಣದಿಂದ ಒಂದು ಊರಿಂದ ಎಲ್ಲರೂ ಬರೋದಕ್ಕಾಗಿಲ್ಲ. ಆದರೆ ಬಂದಿರೋರೇ ನನಗೆ ತುಂಬ ಖುಷಿ ಕೊಡ್ತಾ ಇದ್ದೀರಾ. ಎಲ್ರಿಗೂ ಎಲ್ರಿಗೂ ಸ್ವಾಗತ. ಹಾಗೆ ನನ್ನ ನೆಚ್ಚಿನ, ನಾನಿವತ್ತು ಇಲ್ಲಿ ನಿಂತಿರೋದಕ್ಕೆ ಕಾರಣ ಆಗಿರೋದು ಬಿ ಆರ್ ವಾಸುದೇವ್, ಅಂಬಿಕಾ ವಾಸುದೇವ್ ಹೆರ್ಗು ಅವರು ಕೂಡ ನನ್ನ ನನ್ನ ಕರೆಗೆ ಓಗೊಟ್ಟು ಬಂದು.
ನಾನು ನಮ್ಮದು ಊರು ಮನೆ ಆನಹಳ್ಳಿ. ಆನಹಳ್ಳಿ ಕೃಷ್ಣಗೌಡರು ಅಂದರೆ ನಾಡಿಗೌಡ ನಮ್ಮ ಅಜ್ಜ. ನಮ್ಮ ಅಪ್ಪ ನನ್ನ ಮದುವೆ ಹೆಣ್ಣಾದ ಋತುಮಾದ ಏಳು ವರ್ಷ ಇಟ್ಕೊಂಡು ತಗೊಂಡೋಗಿ ಒಬ್ಬ ಸವತಿ ಮೇಲೆ ಎರಡನೇ ಹೆಂಡ್ತಿ ಮೇಲೆ ಕೊಟ್ಟು ಮದುವೆ ಮಾಡಿದರು. ಆದರೆ ನಮ್ಮ ಗಂಡು ನೋಡೋಕ್ಕೂ ನಮ್ಮ ಮನೆ ಕೈ ಬಂದಿಲ್ಲ. ನಮ್ಮ ತಂದೆ ನೋಡಿದ್ದಕ್ಕೆ ನಾವು ಒಪ್ಕೋಬೇಕು ಅವತ್ತು. ಅಷ್ಟು ಕಂಡೀಷನ್ನು ನಮ್ಮ ತಂದೆಗಳು. ನಮ್ಮ ತಂದೆ ಆಗಲಿ ನಮ್ಮ ಅಜ್ಜ ನಮ್ಮ ಫ್ಯಾಮಿಲಿ ಅಷ್ಟು ಕಂಡೀಷನ್ನಾಗ ಆ ಕಂಡೀಷನ್ನಲ್ಲಿ ಬೆಳೆದು ನಮ್ಮ ಸೋದ್ರ ಮಾವ ಇದೇ ಇದೇ ಊರಲ್ಲಿ ನಂಜೇಗೌಡರು, ಅದೇ ನಮ್ಮ ಗೀತಾ ನಮ್ಮ ಅಣ್ಣನ ಮಗಳ ಮಾವ, ಇಂಥ ಹುಡುಗಿ ತಗೊಂಡಾಗ ಇಂಥನೇ ಕೊಟ್ಟಿಲ್ಲಪ್ಪ ಅನ್ನೋ ಹೊತ್ತಿಗೆ ಏನು ಅದೃಷ್ಟ ಇದ್ದ ಆಗುತ್ತೆ, ಏನು ಏನೂ ಹಾಕಲ್ಲ ಅಂತೇಳಿ ನಮ್ಮ ಗಂಡ ಗಂಡನ ಮನೆ ತೋರಲಿಲ್ಲ. ಗಂಡು ತೋರ್ದಂಗೆ ನನ್ನ ಮದುವೆ ಮಾಡಿಕೊಟ್ರು. ಆದರೆ ಆ ಕಷ್ಟಪಟ್ಟು ಸವತಿ ಮೇಲೆ ತಗೊಂಡೋಗಿ ಮದುವೆಯಾಗಿ ವರ್ಷಕ್ಕೊಂದೊಂದು ಮಕ್ಕಳು. ಆರು ಅರವತ್ನಾಲ್ಕನೇ ಸಾಲ ನನ್ನ ಲಗ್ನ, ಅರವತ್ನಾಲ್ಕನೇ ಸಾಲ ನನ್ನ ಲಗ್ನ ಆಗಿ ಎಪ್ಪತ್ತ್ಮೂರನೇ ಸಾಲಿಗೆ ಎಪ್ಪತ್ತೇಳನೇ ಸಾಲಿಗೆ ನಮ್ಮ ಗೌಡ್ರು ತೀರೋದ್ರು. ಹನ್ನೆರಡು ವರ್ಷ ಹದಿಮೂರು ವರ್ಷಕ್ಕೆ ಹನ್ನೆರಡು ವರ್ಷಕ್ಕೆ ಆರು ಮಕ್ಳು ಆಡಿದೆ. ಮೂರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಎಲ್ಲ ಚಿಕ್ಕ ಮಕ್ಳು ಬಿಟ್ಟು ನಮ್ಮ ಗೌಡ್ರು ತೀರೋದ್ರು. ಆ ತೀರೋದಾಗ ನಮ್ಮ ಮಾವ ಆರಾಧನೆ ಅದು ಅಲ್ದಲೆಯ ಆರು ಮಕ್ಳು ಕಟ್ಕೊಂಡು ಜೀವನ ಮಾಡೋಕ್ಕಾಗಲ್ಲ ಅಂತೇಳಿ ಅದೇ ಊರಿನಲ್ಲಿ ಬೇರೆಯವರು ಹೊಸಪೇಟೆಲ್ಲ ಪರ್ಮನೆ ಅಂತ ಐತಿ, ಹೆಣ್ಣು ಹುಡುಗ್ರ ಸಂಬಳಕ್ಕಿಟ್ಟು ಅಂತ ಕೇಳಿದರು. ನಾನು ಇಂಥ ಸೋದರದೊಳಗೆ ಬೆಳೆದು ನಾನು ಇಂಥ ನಾಡಿನ ಗೌಡನ ಮಗಳಾಗಿ ನಾನು ಇಟ್ಟಬಾರ್ದು ಅಂತೇಳಿ ಭಾರಿ ಕಷ್ಟಪಟ್ಟು ಜೀವನ ಮಾಡಿದ್ದೀನಿ. ನಮ್ಮ ಮಕ್ಕಳನ್ನ ಓದಿಸ್ತೀವಿ, ಓದಿಸ್ಬಿಟ್ಟು ನಿನ್ನ ಮಕ್ಕಳನ್ನ ಎಜುಕೇಷನ್ ನೀವು ಇಂಜಿನಿಯರಿಗೆ ಕೊಡ್ತೀಯಾ, ಡಾಕ್ಟ್ರಿಗೆ ಕೊಡ್ತೀಯಾ, ಇಟ್ಟು ನನ್ನ ಮಕ್ಕಳ ಅಂತ ಎಲ್ಲರೂ ಕೇಳಿದರು. ನಾನು ಇಟ್ಲಿಲ್ಲ. ನಾನು ಇನ್ನೊಬ್ಬರ ಮೇಲೆ ಕಸ ಗುಡಿಸಿದ್ರು ನನ್ನ ಮಕ್ಳು ಇಟ್ಟಿಲ್ಲ. ಆದರೆ ನನ್ನ ಊರಲ್ಲಿ ಮುನ್ನೂರು ಹಕ್ಳು ಗ್ರಾಮ, ಮುನ್ನೂರೈವತ್ತು ಹಕ್ಳು ಗ್ರಾಮ ಕೆಂಬಳಲ್ಲಿ. ಇವತ್ತು ಕೆಂಬಳಿಗೆ ಹೋಗೋಣ, ಇಡೀ ಊರೇ ಇಡೀ ಊರೇ ನನ್ನ ಪ್ರೀತಿಸ್ತಾರೆ. ಇಡೀ ಊರೇ. ಅಲ್ಲಿ ಹೋದ್ರೆ ನನ್ನ ಯಾರ ಮನೆ ಮನೆಗೆ ಹೋಗಕ್ಕೆ ಬಿಡಕ್ಕಲ್ಲ, ಊರೊಳಗೆ ಹೋಗಕ್ಕೆ ಬಿಡಕ್ಕಲ್ಲ. ಬಾ ಇವತ್ತು ನಮ್ಮ ಮನೇಲಿ ಇರುವಂತ, ಇವತ್ತು ನಮ್ಮ ಮನೇಲಿ ಇರುವಂತ ಎಷ್ಟು ಪ್ರೀತಿಯಿಂದ ಬ್ರಾಹ್ಮಣರಿಂದ ಹೇಳಿದ್ರು, ಒಕ್ಕಲಿಗರಿಂದ ಹೇಳಿದ್ರು, ಬ್ರಾಹ್ಮಣರಿಂದ ಉಪ್ಪಾರರಿಂದ ಹೇಳಿ ಕರೀತಾರೆ, ಅಷ್ಟು ಪ್ರೀತಿಸ್ತಾರೆ. ಇಷ್ಟರಿಂದ ಬೆಳೆಸ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಅವಕ್ಕೆಲ್ಲ ಎಜುಕೇಷನ್ ಕೊಟ್ಕೊಂಡು ಮಕ್ಕಳೆಲ್ಲ ಕಷ್ಟಪಟ್ಟು ಸಾಕಿ ಅವಕ್ಕೆ ಆಸ್ತಿ ಮಾಡಿ ಸಂಪಾದನೆ ಮಾಡಿ ಈ ಮಟ್ಟಕ್ಕೆ ನಿಂತಿದ್ದೀನಿ.